ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ಗುಂಡಿಗಳದ್ದೇ ಕಾರುಬಾರು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತಲೆ ಎತ್ತಿ ನಿಂತಿವೆ ಹೊಂಡಗಳು. ವಾಹನ ಸವಾರರಿಂದ ಟೇಪ್ ಹಿಡಿದು ಅಳತೆ. 12 ಫೀಟ್ ಅಗಲ, 3 ಫೀಟ್ ಆಳ ಹೊಂಡ ಪತ್ತೆ. ಕುಮಾರಧಾರ ಸೇತುವೆಯಿಂದ ಕೈಕಂಬವರೆಗೆ ರಸ್ತೆಯ ಅಸ್ತವ್ಯಸ್ತ. ರಸ್ತೆ ಗುಂಡಿಯಿಂದ ಭಕ್ತರು, ಸಾರ್ವಜನಿಕರ ಪರದಾಟ. ದಿನನಿತ್ಯ ಅಧಿಕಾರಿಗಳು ಇದೇ ರೋಡಲ್ಲಿ ಸಂಚಾರವನ್ನ ಮಾಡ್ತಾರೆ. ರಸ್ತೆ ಗುಂಡಿ ಬಿದ್ದರೂ ಅಧಿಕಾರಿಗಳು ಮಾತ್ರ don't care. S, ರಾಜ್ಯ ಹೆದ್ದಾರಿಯ ಅವಸ್ಥೆ ಇದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವಂತಹ ಹೊಂಡ ಇದು. ರಾಜ್ಯ ಹೆದ್ದಾರಿಯ ಅವಸ್ಥೆ ಈ ರೀತಿ ಆದ್ರೆ ಏನ್ ಕತೆ ಅಂತ ಹೇಳ್ಕೊಂಡು 12 ಫೀಟ್ ಆಗಲ್ಲ, 3 ಫೀಟ್ ಆಳ ಹೊಂಡ ಪತ್ತೆ. ಇದು ಸವಾರರೇ ಕೈಯಲ್ಲಿ ಟೇಪನ್ನು ಹಿಡ್ಕೊಂಡು ಅಳತೆ ಮಾಡಿರುವಂತದ್ದು. ಕುಮಾರಧಾರ ಸೇತುವೆಯಿಂದ ಕೈಕಂಬದವರೆಗೆ ಇದೇ ಪರಿಸ್ಥಿತಿ. ನೋಡಿ ಯಾವ ರೀತಿಯ ದೃಶ್ಯ ಇದೆ ಅಂತ ಹೇಳ್ಕೊಂಡು ಅಧಿಕಾರಿಗಳು ಕೂಡ ಈ ರಸ್ತೆಯಾಗಿ ಸಂಚಾರವನ್ನ ಮಾಡ್ತಾರೆ. ಆದ್ರೂ ಕೂಡ ಇವರ ಗಮನಕ್ಕೆ ಈ ಸಮಸ್ಯೆ ಬಂದಿಲ್ಲ. ಒಂದು ವೇಳೆ ಅಪರಿಚಿತರು ಈ ರಸ್ತೆಯಿಂದಾಗಿ ಬಂದು ಅಂತ ಹೇಳಿದ್ರೆ ಸ್ಪೀಡಲ್ಲಿ ಬರ್ತಾ ಇರ್ತಾರೆ, ಬಂದು ಎಲ್ಲಾದ್ರೂ ಇಂತಹ ಗುಂಡಿಗಳಿಗೆ ಬಿದ್ದು ಪ್ರಾಣವನ್ನ ಕಳ್ಕೊಂಡ್ರೆ ಯಾರು ಹೊಣೆ? ಇಷ್ಟೆಲ್ಲ ಸಮಸ್ಯೆಗಳು ಆದ್ರೂ ಕೂಡ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ? ಹಾಗಾದ್ರೆ ಅಲ್ಲಿನ ಜನಪ್ರತಿನಿಧಿಗಳ ಗಮನಕ್ಕೆ ಬರ್ತಾ ಇಲ್ವಾ? ಕುಕ್ಕೆ ಸುಬ್ರಹ್ಮಣ್ಯದ ಈ ಒಂದು ರಸ್ತೆಯ ಪರಿಸ್ಥಿತಿ ನೋಡಿ. ಒಂದು ಗುಂಡಿ ಆದ್ರೆ ಅದರ ಪಕ್ಕದಲ್ಲಿ ಇನ್ನೊಂದು ಸ್ವಲ್ಪ ದೂರ ಬಿಟ್ಟು ಒಂದು ಸ್ವಲ್ಪ ದೂರದಲ್ಲೇ ಇನ್ನೊಂದು ಗುಂಡಿ ಇದೆ. ರಸ್ತೆ ಪೂರ್ತಿ ಗುಂಡಿಯೇ ತುಂಬಿಕೊಂಡಿರುವಂಥದ್ದು. ವಾಹನ ಸವಾರರು ಟೇಪನ್ನು ಹಿಡಿದು ಈ ಅಳತೆಯನ್ನು ಮಾಡಿದ್ದಾರೆ, ಎಷ್ಟು ಗುಂಡಿ ಇದೆ ಅಂತ ಹೇಳ್ಕೊಂಡು. ನೋಡಿ ಆಟೋ ಯಾವ ರೀತಿ ಗುಂಡಿಗೆ ಇಳಿದಿದೆ, ಜೊತೆಗೆ ಚಾಲಕರು ಟೇಪನ್ನು ಹಿಡ್ಕೊಂಡು ಅಳತೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಗಮನಿಸಿ ನೀವು. ಯಾಕೆ ಈ ರೀತಿಯ ಬೇಜವಾಬ್ದಾರಿ ಅಂತ ಹೇಳ್ಕೊಂಡು ಸಮಸ್ಯೆ ಕಣ್ಣ ಮುಂದೆ ಕಾಣಿಸಿಕೊಂಡಾಗ ಅದನ್ನು ಸರಿಪಡಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಈ ರೀತಿಯ ಪರಿಸ್ಥಿತಿ ಆದ್ರೆ ಏನ್ ಕತೆ? ಅದು ಕೂಡ subramanya ದೇವಸ್ಥಾನಕ್ಕೆ ಭಕ್ತರು ಹೋಗುವಂಥದ್ದು. ಎಲ್ಲೆಲ್ಲಿಂದನೂ ಭಕ್ತರು ಬರ್ತಾರೆ. ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಬೇರೆ ರಾಜ್ಯಗಳಿಂದಲೂ ಭಕ್ತರು ಬರ್ತಾರೆ kukke subramanya ದರ್ಶನವನ್ನು ಪಡೆಯುವುದಕ್ಕೆ. ಸೊ ಅಂತಹ ರಸ್ತೆಯ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು ನೋಡಿ. ಅಪಘಾತ ಆದ್ರೆ ಯಾರು ಹೊಣೆ?
ಅಪಘಾತ ಆದ್ರೆ ಅವರ ತಪ್ಪಂತ ಹೇಳ್ಬೋದು. ಇಲ್ಲಿ ರಸ್ತೆಯೇ ಸರಿ ಇಲ್ಲ, ಹಾಗಾದ್ರೆ ಸವಾರರು ಏನ್ ಮಾಡ್ಬೇಕು, ಹೇಗೆ kukke subramanya ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಕೊಂಡು. ಅಂದ್ರೆ 12 ಫೀಟ್ ಆಗಲ್ಲ, 3 ಫೀಟ್ ಆಳ ಹೊಂಡ ಇರುವಂಥದ್ದು. ಅಂದ್ರೆ ಕುಮಾರಧಾರ ಸೇತುವೆಯಿಂದ ಕೈಕಂಬದವರೆಗೆ ಇದೇ ರೀತಿಯ ಅವ್ಯವಸ್ಥೆ ಇದೆ. ಒಂದು ಕಡೆಯಲ್ಲಿ ಒಂದು ರೀತಿಯ ಒಂದು ಗುಂಡಿ ಇದೆ ಅಂತ ಅಲ್ಲ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಕೈಕಂಬವರೆಗೆ ಇದೇ ರೀತಿಯ ಪರಿಸ್ಥಿತಿ. ಅಂದ್ರೆ ಇದು ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ಇದೇ ರಸ್ತೆಯಿಂದಾಗಿ ಅಧಿಕಾರಿಗಳು ಸಂಚಾರವನ್ನು ಮಾಡ್ತಾರೆ, ಆದ್ರೂ ಕೂಡ ಇವರಿಗೆ ಬೇಕಾಗಿಲ್ಲ. ಯಾಕೆ ಹೀಗೆ ಅಂದ್ರೆ ಸಾಮಾನ್ಯವಾಗಿ ನಾವು ನ್ಯೂಸ್ಗಳಲ್ಲಿ ಕಟ್ಟಡಗಳು ತಲೆ ಎತ್ತಿ ನಿಂತಿವೆ ಅಂತ ಕೇಳ್ತೇವೆ, ಆದ್ರೆ ಇಲ್ಲಿ ಹೊಂಡಗುಂಡಿಗಳು ತಲೆ ಎತ್ತಿ ನಿಂತಿವೆ ಅಂತ ಇರುವಂಥದ್ದು. ಅಂದ್ರೆ ಆ ರೀತಿ ಆಗಿದೆ ಪರಿಸ್ಥಿತಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.